ಆರೋಗ್ಯ ಜೀವನ ಕ್ರಮಕ್ಕೆ ಯೋಗ ದಿವ್ಯ ಔಷಧಿ: ಜೆಎಂಎಫ್ಸಿ ನ್ಯಾಯಾಧೀಶ ಮಂಜುನಾಥಾಚಾರಿ. ಒಂದು ಜಗತ್ತು ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯ 2025ನೇ ವರ್ಷದ ಧ್ಯೇಯ ವಾಕ್ಯದಡಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪಟ್ಟಣದ ಜೆಎಂಎಫ್ಸಿ ಕೋರ್ಟ್ನ ಆವರಣದಲ್ಲಿ ನ್ಯಾಯಮೂರ್ತಿಗಳು ಸೇರಿದಂತೆ ಹಲವು ವಕೀಲರು ಯೋಗಾಸನ ಮಾಡಿದರು. ಪಟ್ಟಣದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ತಾಲೂಕು ಕಾನೂನು ಪ್ರಾಧಿಕಾರ ಸೇವಾ ಸಮಿತಿ ಸಹಭಾಗಿತ್ವದಲ್ಲಿ ಹಮ್ಮಿಕೊಂಡಿದ್ದ 11ನೇ ವಿಶ್ವ ಯೋಗ ದಿನ ಕಾರ್ಯಕ್ರಮಕ್ಕೆ ಕಾನೂನು ಸೇವಾ ಪ್ರಾಧಿಕಾರ ಸಮಿತಿ ಕಾರ್ಯದರ್ಶಿಗಳು ಹಾಗೂ ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರಸ್ತುತ ಒತ್ತಡದಲ್ಲಿ ನ್ಯಾಯಾಲಯಗಳಲ್ಲಿ ವಕೀಲರು ಹಾಗೂ ನ್ಯಾಯಾಧೀಶರಿಗೂ ಯೋಗ ಮಾಡುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ಶನಿವಾರ ನ್ಯಾಯಾಲಯಗಳಲ್ಲಿ ಒಂದು ತಾಸು ಯೋಗಾಭ್ಯಾಸ ಮಾಡುವಂತಾಗಬೇಕು. ಯೋಗಾಸನ ಮಾಡುವುದರಿಂದ ಮನುಷ್ಯನ ದೇಹ ಮಾತ್ರವಲ್ಲದೆ ಮನಸ್ಸು ಕೂಡ ಚುರುಕುಗೊಳ್ಳುತ್ತದೆ. ನೀವು ಇಡೀ ದಿನ ಕ್ರಿಯಾಶೀಲರಾಗಿರಬಹುದು ಎಂದು ತಿಳಿಸಿದರು. ಇಂದಿನ ವೇಗದ ಜೀವನವು ನಮ್ಮ ದೇಹ, ಮನಸ್ಸು ಮತ್ತು ಸಾಮಾಜಿಕ ಸಂಬಂಧಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ಒತ್ತಡ ಭರಿತ ಜೀವನ ಶೈಲಿಯಿಂದಾಗುವ ನಷ್ಟಗಳು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿಭಾಯಿಸುವುದು ಬಹಳ ಮುಖ್ಯ. ಆರೋಗ್ಯಕರ ಜೀವನವನ್ನು ನಡೆಸಲು ಉತ್ತಮ ಆಹಾರ ಪದ್ಧತಿಯ ಜೊತೆಗೆ ನಿತ್ಯ ವ್ಯಾಯಾಮ ಮತ್ತು ನಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸುವುದು ಬಹಳ ಮುಖ್ಯವಾಗಿದೆ. ಯೋಗವು ಈ ಎಲ್ಲ ವಿಷಯಗಳನ್ನು ಸುಲಭಗೊಳಿಸುತ್ತದೆ. ಯೋಗ ಮಾಡುವುದರಿಂದ ದೇಹ ಮತ್ತು ಮನಸ್ಸಿಗೆ ಪ್ರಯೋಜನವಾಗುವುದಲ್ಲದೆ ಇತರರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಸಂತೋಷವಾಗಿರಲು ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಯೋಗ ಗುರುಗಳಾದ ರಮೇಶ್ ರವರು ಯೋಗಾಭ್ಯಾಸ ಹಾಗೂ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ವಕೀಲರಾದ ಜಿಬಾಬು, ಸಿಬ್ಬಂದಿಗಳಾದ ಎಂಸಿ ಗಂಗುಲಪ್ಪ, ಧನಂಜಯ್ಯ, ರಾಮಚಂದ್ರಪ್ಪ, ರಮೇಶ್, ರಂಗಸ್ವಾಮಿ, ಮಬ್ಜಾನ್ ಹಾಗೂ ಇತರರು ಇದ್ದರು. ವರದಿ ಆರ್ ರವೀಂದ್ರ, ಬಾಗೇಪಲ್ಲಿ.
ನಮಸ್ಕಾರ ಎಲ್ಲರಿಗೂ. ಈ ದಿನದ ಬೆಳಗಿನ ಶುಭಾಶಯಗಳು, ಶುಭೋದಯಗಳು. ಈ ದಿನ ನಮ್ಮ ಬಾಗೇಪಲ್ಲಿ ನ್ಯಾಯಾಲಯದ ಆವರಣದಲ್ಲಿ ನಮ್ಮ ಪತಂಜಲಿ ಯೋಗ ಶಿಬಿರದ ರಮೇಶ್ ಅವರು ನಮ್ಮ ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಒಂದು ಯೋಗವನ್ನು ವಿಶ್ವ ಯೋಗ ದಿನಾಚರಣೆಯ ಒಂದು ನಿಮಿತ್ತವಾಗಿ ಹೇಳ್ಕೊಡೋದಕ್ಕೆ ಬಂದಿದ್ದಾರೆ. ಈಗಾಗಲೇ ನಾವು ಯೋಗಾಸನವನ್ನು ಒಂದು ಸಂಪೂರ್ಣಗೊಳಿಸಿದ್ದೇವೆ. ಇವತ್ತಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ನಾನಾ ರೀತಿಯ ಜವಾಬ್ದಾರಿಗಳಿಂದ ಜೀವನ ಮಾಡ್ತಾನೆ. ನಾನು ಏನು, ನಾನು ಎಲ್ಲಿದ್ದೀನಿ ಅನ್ನೋದನ್ನ ಮರಿತಿದ್ದಾನೆ. ಯಾಕಂದರೆ ಈಗಾಗಲೇ ಹೇಳ್ದ ಹಾಗೆ ನಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇದೆ ಅಂದರೆ ಅಲ್ಲಿ ನೂರಾರು ಜವಾಬ್ದಾರಿಗಳು ನಮ್ಮಲ್ಲಿ ಇರ್ತವೆ. ನಾವು ಒಂಟಿಯಾಗಿ ಒಂದು ಬಂಡೆ ಮೇಲೆ ಕೂತಿದ್ರು ಕೂಡ ಆ ಒಂದು ಮೊಬೈಲಿಂದ ನೂರಾರು ಜವಾಬ್ದಾರಿಗಳು, ನೀನು ಆ ಕೆಲಸ ಮಾಡು, ಈ ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತಲೇ ಹೇಳ್ತಾ ಇರ್ತವೆ. ಆ ಒಂದು ಸ್ಥಿತಿಯಲ್ಲಿ ನಾವು ನಮ್ಮನ್ನ ನಾವು ಮರ್ತಿರ್ತೀವಿ. ಇವತ್ತೊಂದು ದೇಶವನ್ನು ಒಂದು ಸುಭದ್ರವಾಗಿ ಕಟ್ಟಬೇಕು ಅಂದರೆ ಸ್ವಾಮಿ ವಿವೇಕಾನಂದ ಅವರು ಹೇಳಿದ ಹಾಗೆ ಒಂದು ಸ್ವಸ್ಥ ಮನಸ್ಸು ಮತ್ತು ಸದೃಢ ದೇಹ ಬೇಕಾಗ್ತದೆ. ಅದನ್ನು ನಾವು ಬೆಳೆಸ್ಕೋಬೇಕು ಅಂದರೆ ಜವಾಬ್ದಾರಿಗಳಲ್ಲಿ ಕೆಲವೊಂದು ಜವಾಬ್ದಾರಿ ಅನ್ನೆಸೆಸರಿ ಏನು ಜವಾಬ್ದಾರಿಗಳಿರುತ್ತೆ ಅದನ್ನು ನಾವು ತೊಡಿಬೇಕಾಗ್ತದೆ. ಈ ರೀತಿ ಯೋಗಾಸನ ಮತ್ತು ಕ್ರೀಡೆ ಇಂಥ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸಿದಾಗ ನಮ್ಮ ಮನಸ್ಸು ಮತ್ತು ದೇಹವನ್ನು ಒಂದು ಸಮೃದ್ಧವಾಗಿ ಸದೃಢವಾಗಿ ಇಟ್ಕೋಬೋದು.
ಆ ಒಂದು ದಿಸೆಯಿಂದ ನಾವು ಮಾಡುವಂಥ ಒಂದು ಸಣ್ಣ ಕೆಲಸವೂ ಕೂಡ 100ಕ್ಕೆ 100% ಫಲ ಸಿಗ್ತದೆ. ಅದನ್ನು ನಾವು ಬಿಟ್ಟು ಇವತ್ತು ನಾನಾ ರೀತಿಯ ಕೆಲಸಕ್ಕೆ ಬಾರದ ಜವಾಬ್ದಾರಿಗಳನ್ನ ಹಾಕ್ಕೊಂಡು, ಟೆನ್ಷನ್ ಮಾಡಿಕೊಂಡು, ದೇಹದಲ್ಲಿ ನಾನಾ ಕಾಯಿಲೆಗಳನ್ನ ತುಂಬಿಕೊಂಡು, ಹಾಸ್ಪಿಟ್ಲುಗಳು ಹಾಗೆ ಹೀಗೆ ಓಡಾಡಿಕೊಂಡು, ಖರ್ಚುಗಳನ್ನ ಮಾಡಿಕೊಂಡು, ಮನೆಯಲ್ಲಿ ಒಂದು ನೆಮ್ಮದಿಯನ್ನು ಹುಟ್ಟಾಕ್ತಾನೆ ನಾವು ಹೋಗ್ತಾ ಇರ್ತೀವಿ. ಆ ಒಂದು ದಿಸೆಯಲ್ಲಿ ಇವತ್ತಿನ ಒಂದು ಪ್ರಜೆಗಳು ಅಥವಾ ಶಾಲಾ ಕಾಲೇಜಿನ ಮಕ್ಕಳು ಸಾಧ್ಯವಾದಷ್ಟು ಪ್ರತಿದಿನ 15-20 ನಿಮಿಷಗಳ ಕಾಲ ಆ ಒಂದು ಯೋಗ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರಿಂದ, ನಮ್ಮ ರಮೇಶ್ ಅವರು ಈಗಾಗಲೇ ಹೇಳೋದ್ರಿಂದ, ಒಂದು ಪ್ರಾಣಾಯಾಮ ಇತ್ಯಾದಿ ಯೋಗಾಸನವನ್ನು ಮಾಡೋದ್ರಿಂದ ನಾವು ನಮ್ಮ ದೇಹದಲ್ಲಿ ಏನು ಆಕ್ಸಿಜನ್ನ ತಗೋತೀವಿ ಮತ್ತು ಇಂಗಾಲದ ಡೈಆಕ್ಸೈಡ್ನ ಹೊರ ಹಾಕ್ತೀವಿ. ಆ ಒಂದು ಕಾರ್ಯಕ್ರಿಯೆಗಳು ಸಂಪೂರ್ಣವಾಗಿ ನಿಜವಾಗಿ ಆಗ್ತದೆ. ಮತ್ತು ಏನು ಹಿಂದೆ ಕರೋನಾದಿಂದ ಹಲವಾರು ಜನ ಸತ್ತರು. ಆ ಒಂದು ದಿಸೆಯಲ್ಲಿ ಯೋಗ ಎಷ್ಟೋ ಜನ ಪ್ರಾಣಗಳನ್ನ ಉಳಿಸಿದೆ. ಯಾಕಂದರೆ ಉಸಿರಾಟದ ಸಮಸ್ಯೆ ಅನ್ನೋದು ಈಗ ಎಲ್ಲ ಒಂದು ಜನಗಳಲ್ಲಿ ಸಾಮಾನ್ಯ ಸ್ವರೂಪದ ಕಾಯಿಲೆ ಆಗಿದೆ. ಆ ಒಂದು ಉಸಿರಾಟದ ಕಾಯಿಲೆಯನ್ನು ನಾವು ಹೋಗಿಸ್ಬೇಕು ಅಂದರೆ ಈ ಪ್ರಾಣಾಯಾಮ ಅನ್ನೋದು ಸಿದ್ಧ ಔಷಧಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲ ಒಂದು ಪ್ರಜೆಗಳು ಒಂದು ವಯಸ್ಸನ್ನು ಮೀರಿ ಒಂದು ಯೋಗವನ್ನು ಆಚರಣೆ ಮಾಡಬೇಕಾಗ್ತದೆ. ಸಾಧ್ಯವಾದಷ್ಟು ನಿಮ್ಮ ನೆರೆಹೊರೆಯಲ್ಲಿ, ಶಾಲಾ ಮಕ್ಕಳಾದರೆ ಶಾಲೆಯಲ್ಲಿ, ಕಾಲೇಜವರಾದರೆ ಕಾಲೇಜಿನಲ್ಲಿ, ಹೀಗೆ ಸಂಘ ಸಂಸ್ಥೆಗಳು ಅವರವರ ಒಂದು ಸಂಘಟಿತ ಒಂದು ಒಂದು ಸಂಸ್ಥೆಯಲ್ಲಿ ಈ ಥರ ಒಂದು 15ರಿಂದ ಒಂದು 20 ನಿಮಿಷಗಳ ಪ್ರತಿದಿನ ಯೋಗವನ್ನು ಮಾಡಿದಾಗ ಎಲ್ಲರೂ ಕೂಡ ಆರೋಗ್ಯಪೂರ್ಣವಾಗ್ತಾರೆ. ಇದರ ಒಂದು ಕೊಡುಗೆ ನಮ್ಮ ಸಮಾಜಕ್ಕೆ ಹೋಗ್ತದೆ. ಸಮಾಜ ಅಭಿವೃದ್ಧಿಯಲ್ಲಿ ಈ ಯೋಗ ಒಂದು ತನ್ನದೇ ಆದ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತೀನಿ. ನಮಸ್ಕಾರ.
ದಿನ ಪ್ರತಿಯೊಬ್ಬರು ಬೆಳಗ್ಗೆ ಎದ್ದು 5:10 ಯೋಗ ಮಾಡೋಣ, ಜೀವನವನ್ನು ಚೆನ್ನಾಗಿ ನಡೆಸೋಣ. ಯೋಗಾಭ್ಯಾಸದಿಂದ ನಮಗೆ ಜೀವನ ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಪ್ರತಿಯೊಬ್ಬರು ಯೋಗ ಮಾಡೋಣ. ನಮ್ಮ ಮಂಜುನಾಥ್ ಸರ್ ಅವರು ಪ್ರತಿಯೊಂದು ವಿಚಾರವು ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ.